ಆನಂದ, ಒಳ್ಳೆ ಮಜಾ ಇತ್ತು ಅಲ್ವಾ?
ಶಾಲೆಯಲ್ಲಿ ಇದನ್ನೆಲ್ಲ ಕಲಿಸ್ಕೊಡ್ತಾರ ನಿಮ್ಗೆ? ಎಲ್ಲಿದ್ದೆ, ಏನ್ ಮಾಡ್ತಿದ್ದೆ ಇಷ್ಟೊತ್ತು? ಆ ಆನಂದ ಎಲ್ಲಿ? ನೀನು ಇವನ್ಗೆ ಇದನ್ನೇ ಹೇಳ್ಕೊಟ್ಟಿದ್ದ? ಭೀಮಾ, ಏನ್ ಕೇಳ್ತಾ ಇದ್ದೀನಿ ನಾನು? ಯಾಕೆ ಮಾತಾಡ್ತಾ ಇಲ್ಲ? ಏನ್ ಮಾಡ್ತಾ ಇದ್ದೆ ಇಷ್ಟೊತ್ತು?
ರಾಮ್‌ಜೀ, ಅದು
ಮೀರಾ, ಅವನಿಗೆ ಪ್ರಶ್ನೆ ಕೇಳಿದ್ದು ಅವನೇ ಉತ್ತರ ಕೊಡಬೇಕು. ಭೀಮಾ, ಶಾಲೆಗೆ ಹೋಗೋದ್ ಬಿಟ್ಟು ಎಲ್ಲಿ ಹೋಗಿದ್ದೆ ನೀನು?
ಮೀನ್ ತರಕ್ ಹೋಗಿದ್ದೆ.
ಯಾಕೆ, ವ್ಯಾಪಾರ ಮಾಡ್ಬೇಕಾ?
ನಾನೇ ಹೇಳಿದ್ದೆ, ಶಾಲೆಯಿಂದ ಬರ್ಬೇಕಾದ್ರೆ ನದಿಯಿಂದ ಮೀನ್ ತಗೊಂಡ್ ಬನ್ನಿ ಅಂತ, ಅಡ್ಗೆ ಮಾಡೋದಿಕ್ಕೆ.
ಮೀರಾ, ಎಷ್ಟು ಸಲ ಹೇಳಿದ್ದೀನಿ ನಿನ್ಗೆ ಇವನ್ ವಹಿಸ್ಕೊಂಡು ಬರಬೇಡ ಅಂತ. ಇವ್ರು ಕಲ್ತು ಇರೋ ಪರಿಸ್ಥಿತಿನ ಬದಲಾಯಿಸ್ಲಿ ಅಂತ ನಾನು ಇಷ್ಟೊಂದೆಲ್ಲ ಮಾಡ್ತಿದ್ದೀನಲ್ಲ. ನಿಮ್ಮ ಶಿಕ್ಷಣಕ್ಕೆ ನನ್ನ ಹಣ ಎಲ್ಲ ಪೂರ್ತಿ ಖರ್ಚಾಗಿ ಹೋಗಿದೆ, ಆದ್ರೆ ನೀವು ಮೀನ್ ಹಿಡಿಯೋಕ್ ಹೋಗಿದ್ದೀರಾ.
ರಾಮ್‌ಜೀ, ಅದು ಇನ್ನು ಚಿಕ್ಕ ಮಕ್ಕಳು, ಆಡೋ ವಯಸ್ಸವ್ರದ್ದು, ಆಡ್ಕೊಳ್ಳಿ ಬಿಡಿ, ಏನ್ ತಪ್ಪೀಗ?
ಇದೆಲ್ಲ ಆಗೋದಿಲ್ಲ. ಒಂದೊಂದು ದಿನ ಒಂದೊಂದು ಕ್ಷಣ ಕೂಡ ಮಹತ್ವದ್ದು. ಇನ್ಮೇಲೆ ಹಗಲು ರಾತ್ರಿ ಅಂತ ನೋಡ್ದೆ ಕಷ್ಟಪಟ್ಟು ಅಭ್ಯಾಸ ಮಾಡಬೇಕು, ಆಗ್ಲೇ ನಿಮ್ಮ ಭವಿಷ್ಯ ಚೆನ್ನಾಗಾಗೋದು. ಇಲ್ದಿದ್ರೆ ಈ ಸಮಾಜ ಅಕ್ಕಿಲಿ ಸಿಗೋ ಹುಳುಗಳ ತರ ನಮ್ಮನ್ನ ತೆಗೆದು ಬಿಸಾಕ್ಬಿಡ್ತಾರೆ.
ಅಪ್ಪ, ನಾನು ಅಭ್ಯಾಸ ಮಾಡ್ತೀನಿ, ಆದ್ರೆ ಅವ್ರು ಯಾವಾಗ್ಲೂ ಏನ್ ಹೇಳ್ತಾರೆ ಅಂದ್ರೆ, ಆ ಕಡೆ ಬರಬಾರ್ದು, ಈ ಕಡೆ ಬರಬಾರ್ದು, ಅದನ್ ಮುಟ್ಬಾರ್ದು, ಇದನ್ ಮುಟ್ಬಾರ್ದು ಅಂತ, ಆ ಚೆಂಡನ್ನು ಮುಟ್ಬಾರ್ದು ಅಂತ ಹೇಳ್ತಾರಪ್ಪ. ನಾವ್ ಏನ್ ಮಾಡೋದು ಅಂತ ನೀವೇ ಹೇಳಿ.
ನಿನ್ಗೆ ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಅವರ ವಿಷಯ ಹೇಳಿದ್ದೆ ಅಲ್ವಾ? ಮುಟ್ಲಿಲ್ಲ, ದೂರ ಇದ್ರು. ಒಂದ್ ವರ್ಷ ಅಲ್ಲ, ಸುಮಾರು ವರ್ಷ ಅದಕ್ಕವರು ಸುಮ್ಮನಿರ್ಲಿಲ್ಲ. ಹಾಗಾಗಿ ಇವತ್ತಿಗೂ ಜನರಿಗೆ ಅವ್ರ ಮಾತು ಗೊತ್ತು. ಆದ್ರೆ ನಿನ್ಗೆ ಎಲ್ಲ ಒಂದೇ ದಿನದಲ್ಲಿ ಆಗ್ಬೇಕಾ? ಹಾಗೆಲ್ಲ ಆಗೋದಿಲ್ಲ. ನೀನ್ ಸುಮ್ನೆ ಏನೇನೋ ತಿಳ್ಕೋಬೇಡ.
ಭೀಮರಾಯ ನನ್ನ ಭೀಮರಾಯ.